ಹಾಯ್, ಎಲ್ರಿಗೂ ನಮಸ್ಕಾರ. ಮತ್ತೆ ಇವತ್ತು ಒಂದು ಚಿಕ್ಕ ಸ್ಟೋರಿ ಹೇಳೋಣ, ಕತೆ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ನಮ್ಮ ಪಾಪುಗೆ ಡೈಲಿ ಮಲಗುವಾಗ ಹೇಳುವಂಥ ಕತೆ. ಕತೆ ಅಂದರೆ ನೋಡ್ರಿ, ನಿಮ್ಗೆ ನೆನಪಾಗುತ್ತೆ, ನಾವು ಚಿಕ್ಕವರಿದ್ದಾಗ ಯಾರು ಹೇಳಿದ್ರು ನಮಗೆ, ಯಾವ ಕತೆ ಹೇಳಿದ್ರು ಅಂತ ಚೆನ್ನಾಗಿ ನೆನಪಿರುತ್ತೆ. ಆ ಕತೆ ಪೂರಾ ಹಿಂದ ಮುಂದ ಆಗಿರ್ಬೋದು, ಬಟ್ ಭಾವಾರ್ಥ ಮಾತ್ರ ನಮಗೆ ನೆನಪಿರುತ್ತಲ್ಲ. ಹಾಗಾಗಿ ಡೈಲಿ ಒಂದು ಮಕ್ಕಳಿಗೆ ಕತೆ ಹೇಳಿ ಮಲಗಿಸೋದ್ರಿಂದ ಆ ಮಕ್ಕಳಿಗೆ ಆ ಕತೆಯ ಮುಖ್ಯ ಸಾರಾಂಶ ನೆನಪಿರುತ್ತೆ. ನಾನು ಚಿಕ್ಕವಳಿದ್ದಾಗ ಕೇಳಿದ ಕತೆ ಇದು. ಅದನ್ನು ಡೈಲಿ ನಮ್ಮ ಪಾಪಗೆ ಹೇಳ್ತಾ ಇದ್ನಲ್ಲ, ಅದನ್ನು ಇವತ್ತು ಎಲ್ಲರಿಗೂ ಹೇಳೋಣ. ಆ ಕತೆನ ಒಂದು ಚಿಕ್ಕ ವಿಡಿಯೋ ಮಾಡಿದರೆ ಎಲ್ಲರೂ ಕೂಡ ನಿಮ್ಮ ಮಕ್ಕಳಿಗೆ ನೀವು ಮಲಗಿಸುವಾಗ ಈ ಕತೆನ ಹೇಳ್ಬೋದು. ಚಿಕ್ಕ ಕತೆ, ಬಟ್ ಭಾವಾರ್ಥ ಮಾತ್ರ ತುಂಬ ಅರ್ಥಪೂರ್ಣವಾಗಿದೆ. ಆ ಕತೆ ಏನಂತ ಹೇಳ್ತೀನಿ. ಒಂದು ಊರಲ್ಲಿ ಎರಡು ಗಿಳಿ ಮರಿ ಇರುತ್ತೆ. ಅವು ಚೆನ್ನಾಗಿ ಒಂದು ಗಿಡದ ಮೇಲೆ ವಾಸ ಆಗಿರುತ್ತೆ. ಒಂದು ಸಾರಿ ಜೋರು ಗಾಳಿ ಮಳೆ ಬರುತ್ತಲ್ಲ, ಈಗ ಆಷಾಢ ಸ್ಟಾರ್ಟ್ ಆಯ್ತಲ್ಲ, ಎಷ್ಟು ಗಾಳಿ ಮಳೆ ಇದೆಯಲ್ಲ, ಇದೇ ರೀತಿ ಒಂದು ಜೋರಾಗಿ ಗಾಳಿ ಮಳೆ ಬಂದಾಗ ಆ ಎರಡು ಗಿಳಿ ಮರಿಗಳು ಕೆಳಗಡೆ ಆ ಕಡೆ ಒಂದು ಈ ಕಡೆ ಒಂದು ಬಿದ್ದುಬಿಡುತ್ತೆ. ಬಿದ್ದಾಗ ಆ ಕಡೆಯಿಂದ ಒಬ್ಬ ಆಶ್ರಮದಲ್ಲಿರುವಂಥ ಋಷಿ ಹೋಗ್ತಾ ಇರ್ತಾನೆ. ಒಂದು ಗಿಳಿ ಮರಿನ ನೋಡ್ತಾನೆ. ಅಯ್ಯೋ, ಚಿಕ್ಕ ಮರಿ ಇದೆಯಲ್ಲ ಇದು, ಇಲ್ಲಿ ಬಿದ್ದಿದೆ ಅಂತೇಳಿ ಅದನ್ನ ಎತ್ಕೊಂಡು ಅದನ್ನ ಆಶ್ರಮಕ್ಕೆ ಒಯ್ದು ಅದಕ್ಕೆ ಆರೈಕೆ ಮಾಡಿ ಅದನ್ನ ಸಾಕ್ತಾನೆ. ಇನ್ನೊಂದು ಗಿಳಿ ಆ ಕಡೆ ಬಿದ್ದಿರುತ್ತಲ್ಲ, ಆ ಕಡೆಯಿಂದ ಒಬ್ಬ ದರೋಡೆಕೋರ ಅಂದ್ರೆ ಒಬ್ಬ ಕಳ್ಳ ಬರ್ತಾ ಇರ್ತಾನೆ. ಆ ಗಿಳಿ ಮರಿನ ನೋಡ್ತಾನೆ. ಅದು ಕೂಡ ಬಿದ್ದಿರುತ್ತಲ್ಲ, ಅಯ್ಯೋ ಚಿಕ್ಕ ಗಿಳಿ ಮರಿ ಇದ್ದಂಗಿದೆ ಅಲ್ಲ, ಇದನ್ನ ತಗೊಂಡು ಹೋಗೋಣ ಅಂತ ಹೇಳಿ ತಗೊಂಡು ಹೋಗ್ತಾನೆ. ಆ ಗಿಳಿ ಮರಿನ ಆ ದರೋಡೆಕೋರ ಸಾಕ್ತಾನೆ. ಹೀಗೆ ಕೆಲವು ದಿನ ನಡೆಯುತ್ತೆ. ಆ ಎರಡು ಗಿಳಿ ಮರಿಗಳು ದೊಡ್ಡವಾಗ್ತವೆ. ಒಂದು ಸಾರಿ ಆ ಕಡೆಯಿಂದ ಒಬ್ಬ ವ್ಯಾಪಾರಸ್ಥ ಬೇರೆ ಊರಿಗೆ ಹೋಗ್ತಾ ಇರ್ತಾನೆ. ಸ್ವಲ್ಪ ಸಂಜೆ ಆಗ್ತಾ ಬರುತ್ತೆ. ಇಲ್ಲೇ ಎಲ್ಲಾದರೂ ಹತ್ತಿರದಲ್ಲಿ ಒಂದು ಏನಾದರೂ ಇಳ್ಕೊಳ್ಳೋಕ್ಕೆ ಸ್ಥಳ ಇದ್ದರೆ ಇಲ್ಲೇ ಉಳ್ಕೊಳ್ಳೋಣ ಅಂತೇಳಿ ನೋಡ್ತಾ ಇರ್ತಾನೆ. ಪಕ್ಕದಲ್ಲೇ ಒಂದು ಕಳ್ಳನ ದರೋಡೆಕೋರನ ಮನೆ ಕಾಣಿಸುತ್ತೆ. ಓ, ಇಲ್ಲಿ ಹೋಗೋಣ ಅಂತ ಏನೋ ಹೋಗ್ತಾ ಇರ್ತಾನೆ. ಕಳ್ಳ ಸಾಕಿದ ಗಿಳಿ ಇರುತ್ತಲ್ಲ, ಈತ ಬರೋದನ್ನ ಹೊರಗಡೆಯಿಂದ ಆ ಗಿಳಿ ನೋಡ್ತಾ ಇರುತ್ತೆ. ಹೊರಗಡೆಯಿಂದಾನೇ ಅದು ಕೂಗೋಕ್ ಸ್ಟಾರ್ಟ್ ಮಾಡುತ್ತೆ. ಯಾರಿದ್ದೀರಿ ಒಳಗಡೆ ಬನ್ನಿ, ಇಲ್ಲಿ ಯಾರೋ ಬರ್ತಾ ಇದ್ದಾರೆ, ಅವ್ರಿಗೆ ಹಿಡೀರಿ ಹೊಡೀರಿ, ಅವನಲ್ಲಿ ಏನಾದ್ರೂ ಅದು ಕಳ್ತನ ಮಾಡ್ರಿ ಅಂತೇಳಿ ಆ ಗಿಳಿ ಕೂಗೋಕೆ ಸ್ಟಾರ್ಟ್ ಆಗುತ್ತೆ. ಇದನ್ನ ಆ ವ್ಯಾಪಾರಸ್ಥ ಕೇಳ್ಕೊತಾನೆ. ಅಯ್ಯೋ, ಇದೇನು ಗಿಳಿ, ಎಲ್ಲರೂ ಬರೋಷ್ಟಕ್ಕಿಂತ ಮುಂಚೆನೆ ನಾನು ಹೋಗ್ಬಿಡ್ಬೇಕು, ಇದು ಅವ್ರನ್ನೆಲ್ಲ ಕರಿತಾ ಇದೆ, ನನ್ನ ಹೊಡಿರಿ ಬಡೀರಿ ಅಂತ ನನ್ಗೆ ಏನು ಮಾಡ್ತಾರೋ ಏನೋ, ಇಲ್ಲಿ ಇರಬಾರ್ದು ನಾನು ಅಂತೇಳಿ ಬೇಗ ಬೇಗ ಮುಂದೆ ಹೋಗ್ತಾನೆ, ಮತ್ತೆ ಬೇರೆ ಎಲ್ಲಾದರೂ ಉಳ್ಕೊಳ್ಳೋಣ ಅಂತ. ಮುಂದೆ ಸ್ವಲ್ಪ ದೂರ ಮುಂದೋದ ತಕ್ಷಣ ಒಂದು ಆಶ್ರಮ ಕಾಣಿಸುತ್ತೆ. ಆಶ್ರಮದಲ್ಲಿ ಹೋಗ್ಬೇಕಾದ್ರೆ ಅಲ್ಲಿನೂ ಕೂಡ ಆಶ್ರಮದಲ್ಲಿ ಸಾಕಿರುವಂಥ ಗಿಳಿ ಹೊರಗಡೆ ಇರುತ್ತೆ. ಅದು ಇವ್ರನ್ನ ನೋಡಿ ಕರೆಯುತ್ತೆ, ಬರ್ರಿ, ಯಾರು ನೀವು, ಬನ್ನಿ ಕೂಡ್ರಿ, ವಿಶ್ರಾಂತಿ ತಗೊಳ್ಳಿ, ನೀರು ಕುಡಿತೀರಾ, ಊಟ ಮಾಡ್ತೀರಾ, ಇಲ್ಲ ಮಲ್ಕೋತೀರಾ, ಬನ್ನಿ, ಯಾರು ನೀವು, ಬನ್ನಿ, ಯಾರೋ ಬಂದಿದ್ದಾರೆ ಬನ್ನಿ ಅಂತ ಒಂದೇ ಸಮ ಒಳಗೆ ಇದ್ದವರಿಗೂ ಕರೀತದ, ಬಟ್ ಈತಗೂ ಕೂಡ ಮಾತಾಡಿಸ್ತದ.
ಇದನ್ನ ಕೇಳಿ ವ್ಯಾಪಾರಸ್ಥನಿಗೆ ಸಂತೋಷ ಆಗುತ್ತೆ. ಅಷ್ಟರೊಳಗಡೆ ಆಶ್ರಮದಲ್ಲಿ ಯಾರು ಇರ್ತಾರಲ್ಲ ಅವರು ಕೂಡ ಹೊರಗಡೆ ಬಂದು ಇತ್ತಗ ಒಳಗಡೆ ಕರ್ಕೊಂಡೋಗಿ ನೈಟ್ ಅಂದ್ರೆ ರಾತ್ರಿ ಅಲ್ಲೇ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ತಾರೆ. ಆಗ ವ್ಯಾಪಾರಸ್ಥ ಏನ್ ಮಾಡ್ತಾನಂದ್ರೆ ಅಲ್ಲಿರುವಂಥ ಆಶ್ರಮದಾಗಿದ್ದವ್ರಿಗೆ ಕೇಳ್ತಾನೆ, ಎರಡು ಗಿಳಿಗಳೇ ನಾನೊಂದು ವಿಚಿತ್ರ ಕಾಣಿಸ್ತು ನನಗೆ, ಆ ಕಡೆಯಿಂದ ಬರ್ಬೇಕಾದ್ರೆ ಅಲ್ಲಿ ಒಂದು ಮನೆ ಇತ್ತು, ಅದು ಯಾರ ಮನೆ, ಅಲ್ಲಾದ್ರೂ ಹೋಗಿರೋಣ ಅಂತ ಹೋದ್ರೆ ಅಲ್ಲಿ ಒಂದು ಗಿಳಿನೇ ಇತ್ತು. ಅಲ್ಲಿ ಕೂಡ ಆ ಗಿಳಿ ಯಾರು ಹಿಡೀರಿ, ಹೊಡೀರಿ, ಬಡೀರಿ, ಕಳ್ತನ ಮಾಡ್ರಿ ಅಂತ ಕರಿತಾ ಇತ್ತು. ಬಟ್ ಇಲ್ಲಿಗೆ ಬಂದೆ, ಇಲ್ಲಿನೂ ಒಂದು ಗಿಳಿನೇ ಇದೆ, ಇದು ಎಷ್ಟು ಚೆನ್ನಾಗಿ ಬರ್ರಿ, ಕೂಡ್ರಿ, ಊಟ ಮಾಡ್ರಿ, ವಿಶ್ರಾಂತಿ ತಗೊಳ್ಳಿ, ಮಲ್ಕೊಳ್ಳಿ, ಹಣ್ಣು ತಿನ್ರಿ ಅಂತ ಎಷ್ಟು ಉಪಚಾರ ಮಾಡಿತು. ಎರಡು ಗಿಳಿಗಳೇ ಅಲ್ಲ, ಯಾಕಿದು ವ್ಯತ್ಯಾಸ ಅಂತ ಕೇಳ್ತಾನೆ. ಅವಾಗ ಆಶ್ರಮದಲ್ಲಿರೋರು ಹೇಳ್ತಾರೆ, ಎರಡು ಗಿಳಿನೇ ಏನಂದ್ರೆ ಬೆಳೆದಿರೋ ವಾತಾವರಣ ಪರಿಸರ ಅಂತದ್ದು. ಆ ಗಿಳಿ ಬೆಳೆದಿರೋದು ದರೋಡೆಕೋರರ ಹತ್ರ, ಅಂದ್ರೆ ಕಳ್ಳರ ಹತ್ರ. ಅವ್ರ ಹತ್ರ ಏನಿರುತ್ತೆ, ದಿನ ಯಾರು ಬರ್ತಾರೋ ಯಾರು ಹೋಗ್ತಾರೋ ಅವ್ರಿಗೆಲ್ಲ ಹಿಡಿಯೋದು, ಹೊಡಿಯೋದು, ಬಡಿಯೋದು, ಅವ್ರ ಹತ್ರ ಏನಿದೆ ಅದಕ್ಕೆ ಕಳ್ತನ ಮಾಡೋದು, ಅವ್ರ ಕಸಬೆ ಅದಾಗಿರುತ್ತಲ್ಲ. ಹಾಗಾಗಿ ಆ ಗಿಳಿ ಅದನ್ನ ಮಾತ್ರ ಕಲ್ತಿರುತ್ತೆ. ಬಟ್ ಇಲ್ಲಿ ಆಶ್ರಮದಲ್ಲಿರೋದು ನಾವ್ ಹೇಗೆ ಯಾರೇ ಬಂದವ್ರನ್ನೂ ಅವ್ರಿಗೆ ಉಪಚಾರ ಮಾಡಿ ಮರ್ಯಾದೆ ಮಾಡಿ ಕಳಿಸ್ತೀವಲ್ಲ, ಈ ಸಂಸ್ಕಾರನ ಆ ಗಿಳಿ ಕಲ್ತಿದೆ ಅಂತ ಹೇಳ್ತಾನೆ. ನಿಜ ಅಲ್ಲ ಫ್ರೆಂಡ್ಸ್? ನಾವು ಯಾವ ರೀತಿ ಬೆಳಿತೀವಿ ಅನ್ನೋದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಹಾಗೆ ನಾವು ಯಾರ ಜೊತೆಗೆ ಸ್ನೇಹ ಮಾಡಿದ್ರೆ ಯಾವ ರೀತಿ ಇರುತ್ತೆ ಅಂತ ಕೂಡ ತಿಳಿಸುತ್ತೆ. ಉದಾಹರಣೆ ನೋಡಿ, ಕುಡುಕರಿಗೆ ಕುಡುಕರೇ ಫ್ರೆಂಡ್ಸ್ ಇರ್ತಾರೆ, ಇಸ್ಪೇಟ್ ಆಡೋರಿಗೆ ಇಸ್ಪೇಟ್ ಆಡೋರೇ ಫ್ರೆಂಡ್ಸ್ ಇರ್ತಾರೆ, ಮಾರ್ನಿಂಗ್ ಜಾಗಿಂಗು ವಾಕಿಂಗ್ ಮಾಡೋರಿಗೆ ಮಾರ್ನಿಂಗ್ ವಾಕಿಂಗ್ ಜಾಗಿಂಗ್ ಮಾಡೋರೇ ಫ್ರೆಂಡ್ಸ್ ಇರ್ತಾರೆ. ಹಾಗಾಗಿ ನಾವು ಯಾವಾಗಲೂ ಒಳ್ಳೆಯವ್ರ ಜೊತೆಗೆ ಒಳ್ಳೆ ವಿಚಾರಗಳನ್ನು ಕಲಿಬೇಕು ಅಂತ ಈ ಕಥೆಯ ಭಾವಾರ್ಥ ಅಷ್ಟೇ. ಈ ಕಥೆನ ನೀವು ಡೈಲಿ ಮಲಗುವಾಗ ಮಕ್ಕಳಿಗೆ ಹೇಳಿ ನೋಡಿ. ಈಗ ಆ ಕತೆನ ನಮ್ಮ ಕುಶಲ ಅವಳೇ ಖುದ್ದಾಗಿ ಹೇಳ್ತಾಳೆ. ಆ ರೀತಿ ಮಕ್ಕಳಲ್ಲಿ ಒಂದು ಒಳ್ಳೆ ಒಳ್ಳೆ ಕತೆಗಳನ್ನು ಹೇಳೋದ್ರಿಂದ ಅದು ಸ್ವಲ್ಪ ಆದ್ರೂ ಸ್ವಲ್ಪ ಅವ್ರ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳ್ತಾ ಈ ಕತೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.